ಕೆಲವರಿಗೆ ಆ ಅಂಡರ್ಗ್ರೌಂಡ್ ಪೈಪ್ ಲೈನ್ ಆಗಿದೆ,
ಸರ್ವಿಸ್ ಆಗಿಲ್ಲ,
ಕನೆಕ್ಷನ್ ಆಗಿದೆ ಕೆಲವ್ರದ್ದು.
ಕಟ್ಟೆನೂ ಕಟ್ಟಿಲ್ಲ.
ಒಂದೂವರೆ ವರ್ಷದಿಂದ ಮಾಡಿದನ ಅಂತ ಒಂದು ವ್ಯವಸ್ಥೆ ಅದು ಇವತ್ತು ಆ ಅಡ್ಡ ಬಿಡ್ಡ ಬಿದ್ಕೊಂಡು ಮಾಡಿ ಮುರಿದು ಎಲ್ಲ ಆಗಿದೆ, ಅವ್ಯವಸ್ಥೆ ಆಗಿದೆ. ಅದ್ರಲ್ಲಿ ನಮ್ದು ಒಂದು ಸ್ವಲ್ಪ ಹೊಣೆಗಾರಿಕೆ ಇದೆ ಅಂತ ಅನ್ಕೊಂಡು ನಾವು ಅದನ್ನ ಶಿಸ್ತಾಗಿ ಕಾಪಾಡ್ಕೋಬೇಕಾಗಿತ್ತು. ಅದ್ರಲ್ಲಿ ನಮ್ಗೆ ಸ್ವಲ್ಪ ಪ್ರಮಾದ ಇದೆ.
ಒಂದು ವರ್ಷ ಕಾಪಾಡ್ಕೊಂಡು
ಒಂದು ವರ್ಷ ಕಾಪಾಡ್ಕೊಂಡಿದ್ದೀವಿ. ಕೆಲವರಿಗೆ ಇಲ್ಲೊಂದು ಕಟ್ಟೆ ಕಟ್ಟಿದ್ದಾರೆ, ಕೆಲವರು ಅದನ್ನು ಮಾಡಿಲ್ಲ, ಅದನ್ನು ಮಾಡಿಲ್ಲ. ಅದು ಟ್ಯಾಪ್
ಬೇರೆ ಲೇಔಟ್ಗಳಲ್ಲಿ ನಾವು ವಿಚಾರಿಸಿದಾಗ ಎರಡೂ ಸಿಸ್ಟಮ್ ಅಲ್ಲಿ ನೀರು ಬರ್ತಾ ಇದೆ. ಒಂದು ವರ್ಷ ಎರಡೂ ಸಿಸ್ಟಮ್ ಅಲ್ಲಿ ನೀರು
ಹೇಳಿದ್ದಾರೆ ಸರ್, ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ಇದೆಲ್ಲ ನಾವು ಹಳೆ ಸಿಸ್ಟಮ್ ಅಲ್ಲಿ
ಅದು ನಿಮ್ಗೆ ಹೇಳಿದ್ರೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರೋ ಲೇಬರ್ ಕ್ಲಾಸ್ ಅಥವಾ ಸೂಪರ್ವೈಸರ್ಗಳು ಹೇಳಿರ್ಬೋದೇ ಹೊರತು ಇಲಾಖೆ ವತಿಯಿಂದ ಅಥವಾ ನಮ್ಮ ಇಲಾಖೆಯಿಂದ ಯಾವುದೇ ಇಂಜಿನಿಯರ್ಗಳಾಗ್ಲಿ ಯಾರೋ ಆಗ್ಲಿ ತಮಗೆ ಆ ರೀತಿ ಮಾಹಿತಿನ ಕೊಟ್ಟಿಲ್ಲ. ಮತ್ತೆ ಹಳೆ ಪದ್ಧತಿ ಈಗೇನು ನೀರು ಮುಂಚೆಯಿಂದ ಸಪ್ಲೈ ಆಗ್ತಿದೆ ಆ ಪದ್ಧತಿಲಿ ಇರ್ತಕ್ಕಂಥ ಫುಲ್ ಫುಲ್
ನಿಮ್ಮ ನಿಮ್ಮ ಅಸಿಸ್ಟೆಂಟ್ ಯಾರು ಹೇಳಿ? ಮೇಡಮ್ ಇದಾರಲ್ಲ, ಅವ್ರ ಹೆಸರು ಅವರೇ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ ಸರ್ ಟ್ವೆಂಟಿ ಆ ಇದು ಆ, ಇದಾಗಿದೆ, ಡಿಸ್ಕನೆಕ್ಟ್ ಆಗಿದೆ ಹಳೆ ಪದ್ಧತಿ.
ನಾನು
ಸರ್, ನೀವು ಲೇಬರ್ ಹೇಳ್ತಾ ಇದ್ರಲ್ಲ, ಅದಕ್ಕೆ ಹೇಳ್ತಾ ಇರೋದು ನಾವು. ನಮ್ಮ ಮಾತು ಸ್ವಲ್ಪ ಕೇಳಿ. ನಿಮ್ಮ ನಾನು ಯಾರು ಅಂತಲೇ ಹೇಳ್ತಾ ಇದ್ದೇನೆ, ನಿಮ್ಮ ಅಸಿಸ್ಟೆಂಟ್ ಯಾರು ಇದಾರಲ್ಲ, ತೇಜಸ್ವಿನಿ ಮೇಡಮ್.
ಲೇಬರ್ ಹೆಂಗ್ ಆಗ್ತಾರೆ?
ಅಧಿಕಾರಿಗಳು
ಅಲ್ಲ, ಲೇಬರ್ ಮೇಲೆ ಹಾಕೋದ್ ಬೇಡ. ನಿಮ್ಮ ಇವರೇ
ಅವರ ಅಧಿಕಾರಿ
ಅಧಿಕಾರಿ
ಅವರು ಅವರು ಕೂಡ ಎ ಡಬ್ಲ್ಯೂ ಸರ್ ಅವರು
ಡಿಸ್ಕನೆಕ್ಟ್ ಆಗಿದೆ ಟೋಟಲಿ.
ಜವಾಬ್ದಾರಿ ಅಧಿಕಾರಿ
ಇನ್ ಮುಂದೆ ಈ ನೀರು ಬರೋದಿಲ್ಲ ಅಂತ ಅವರೇ ಹೇಳಿದ್ರು.
ಆ ತರ ಡಿಸ್ಕನೆಕ್ಟ್ ಆಗಿದ್ರೆ ಮೂರ್ ದಿನಗಳಿಂದ ಅರ್ಧ ಗಂಟೆ ನೀರ್ ಬಂತು ಹಳೆ ಬರೀ ಅರ್ಧ ಗಂಟೆ ಬಂತು.
ಅಲ್ಲ, ಅದೇನೋ ನನಗೆ ಗೊತ್ತಿಲ್ಲ.
ಬಂದಿಲ್ಲ,
ಲೇಬರ್ ಮೇಲೆ ಅವರು ಅವರಷ್ಟೇ ಕೆಲಸ
ಬಂದಿಲ್ಲ ಸರ್.
ಕಟ್ ಆಗಿದ್ರೆ ಅರ್ಧ ಗಂಟೆ ಇರ್ಲಿಲ್ಲ.
ಮೊನ್ನೆ ಐದು ನಿಮಿಷ ಬಂದಿರೋದು ಅಷ್ಟೇ.
ನನ್ನೊಂದು ಪ್ಲೀಸ್ ದಯವಿಟ್ಟು ಒಂದು ತೊಂದರೆ ಆಗಿರೋದ್ರ ಬಗ್ಗೆ ನಂಗೆ ನಂಗೆ ನೋವಿದೆ. ಈ ಒಂದ್ಸರಿ ಇವತ್ತು ಇವತ್ತು ಅಥವಾ ನಾಳೆ ಒಳಗಡೆ ಬೆಳಗ್ಗೆ ಒಳಗಡೆ ಏನಾಗ್ತದೆ ಏನ್ ಮಾಡ್ತಾರೆ?
ಅಲ್ಲ ಮಿಥುನ್ ಅವರೇ, ಅದು ಹೇಳಿಕೆ ಬೇರೆ ಆಯ್ತಲ್ಲ. ಹಳೆ ಪದ್ಧತಿಯಲ್ಲಿ ನೀರು ಏನಕ್ಕೆ ನಿಲ್ಸಿದ್ರಿ?
ಎರಡು ನಿಮಿಷ ಸರ್.
ಅಲ್ಲ ಅಲ್ಲ ಒಂದ್ ನಿಮಿಷ, ಹಳೆ ಪದ್ಧತಿಯಲ್ಲಿ ನೀರ್ ನಿಲ್ಸಿದ್ಯಾಕೆ?
ನಿಲ್ಸಿದ್ಯಾಕೆ ಅಂತ ಹೇಳಿದ್ದಾರೆ.
ನಿಲ್ಸಿದ್ಯಾಕೆ ನೀರು? ನೀವು ಹೊಸದು ಟ್ರಯಲ್ ನೀವು ಟ್ರಯಲ್ ಮಾಡ್ಕೋಬೋದಿತ್ತಲ್ಲ, ಹಳೇದನ್ನ ಯಾಕೆ ನಿಲ್ಸಿದ್ದು ಒಂದ್ ವಾರಗಳಿಂದ?
ಅದೇ ಹೇಳ್ತೀನಿ ಸರ್, ಈಗ ಮೂರ್ ದಿನಗಳಿಂದ ನಾವೇನು ನೀರು ತಗೊಂಡ್ವಿ, ಅಮ್ಮವ್ರು ಹೇಳ್ದಂಗೆ ಕೆಲವು ಭಾಗಗಳಲ್ಲಿ ನೀರ್ ಬಂತು, ಕೆಲವು ಭಾಗಗಳಲ್ಲಿ ನೀರೇ ಬಂದಿಲ್ಲ, ಕೆಲವು ಭಾಗಗಳಲ್ಲಿ ಹೊಸ ಹೊಸದ್ರಲ್ಲಿ
ಯಾವ್ದು ಹೊಸ ಹೊಸ ಪದ್ಧತಿ ಅಲ್ಲ? ಅಲ್ಲ ಸರ್, ಹಳೆ ಪದ್ಧತಿಯಲ್ಲಿ ನಿಲ್ಸಿದ್ಯಾಕೆ ಅಂತ, ಹಳೆ ಪದ್ಧತಿಯಲ್ಲಿ ನಿಲ್ಸಿದ್ಯಾಕೆ?
ಫುಲ್ ಹೇಳ್ತೀನಿ ಸರ್. ಇದಾದ ನಂತರ ನಮ್ಗೆ ಯಾವಾಗ ಇಲ್ಲಿ ಅಸಮರ್ಪಕವಾಗಿ ನೀರು ಪೂರೈಕೆ ನಮ್ದು ಹೊಸದರಲ್ಲಿ ಆಗ್ತಾ ಇಲ್ಲ ಅಂತ ಮಾಹಿತಿ ಬಂತು, ಹಳೆ ಪದ್ಧತಿಯಲ್ಲಿ ನಾವು ನೀರು ಸರಬರಾಜು ವ್ಯವಸ್ಥೆ ಶುರು ಮಾಡಿದ ಅರ್ಧ ದಿನದಲ್ಲಿ ನಮ್ದು ರೈಲ್ವೆ ಟ್ರ್ಯಾಕ್ ಹತ್ರ ರೈಸಿಂಗ್ ಮೇನ್, ಅದು ಮೇನ್ ಟೀ ಪಾಯಿಂಟ್, ಬೊಮ್ಮನಕಟ್ಟೆಗೆ ಹೋಗೋ ಟ್ಯಾಂಕು ಮತ್ತೆ ನಮ್ಮ ಡಿ ಡಿ ಆರ್ ಎಸ್ ಬರೋ ಟ್ಯಾಂಕು ಟೀ ಪಾಯಿಂಟ್ ಅಲ್ಲಿ ನಂದು ರೈಸಿಂಗ್ ಮೇನ್ ಬ್ರೇಕ್ ಆಗ್ಬಿಡ್ತು ಸರ್.
ಆ ಬ್ರೇಕ್ ಆಗಿದ್ದನ್ನ ನಾವು ಇಮ್ಮಿಡಿಯೇಟ್ ಅರ್ಧ ದಿನದಲ್ಲೇ ಅಟೆಂಡ್ ಮಾಡಿದ್ವಿ. ಬಟ್ ಅದು ಟಿ ಜಾಯಿಂಟ್ ಆಗಿರೋದ್ರಿಂದ ಸ್ವಲ್ಪ ವೀಕ್ ಪಾಯಿಂಟ್ ಆಗಿತ್ತು, ಓಪನ್ ಆಯಿತು. ಅದಾಗಿ ನೆಕ್ಸ್ಟ್ ಒಂದು ದಿನ ಕಂಪ್ಲೀಟ್ ನಿನ್ನೆ ಈವ್ನಿಂಗ್ ನಿನ್ನೆ ನೈಟ್ ಮೂರು ಗಂಟೆವರೆಗೂ ಕೂಡ ನಾವು ಅದನ್ನ ಅಟೆಂಡ್ ಮಾಡಿದ್ವಿ. ಅಟೆಂಡ್ ಆಗಿ ಅರ್ಧ ಗಂಟೆ ಅದು ಪುನಃ ಅದು ಓಪನ್ ಆಗ್ಬಿಡ್ತು ಸರ್. ಯಾಕೆಂದ್ರೆ ಅದು ಅದು ಕೆಳಗಡೆ ಟೆಕ್ನಿಕಲ್ ಆಗಿ ನಮಗೆ ಒಂದೂವರೆ ಅಡಿ ಗ್ಯಾಪ್ ಇತ್ತು. ನಮ್ಮ ನಾನ್ನೂರು ಎಚ್ ಪಿ ಪಂಪ್ ಇದೆ, ಈಗ ಪಂಪಿಂಗ್ ಮಿಷಿನ್ ಚೇಂಜ್ ಮಾಡಿರೋದ್ರಿಂದ ಆ ಪ್ರೆಷರ್ಗೆ ಅದು ಮತ್ತೆ ಪುನಃ ಓಪ ಅದು ಓಪನ್ ಆಗ್ಬಿಡ್ತು. ಅದಾದ ನಂತರ ಮತ್ತೆ ಪುನಃ ನಾಲ್ಕು ಗಂಟೆ ಅವಧಿ ಒಳಗಡೆ ನೈಟ್ ಕೆಲಸ ಮಾಡಿದ್ರು ಕೂಡ ನೆಕ್ಸ್ಟ್ ಪುನಃ ಎಂಟುವರೆಗೆ ಕೆಲಸ ಶುರು ಮಾಡಿ ಈಗ ಏಳು ಗಂಟೆಗೆ ನಾವು ಕೆಲಸ ಮುಗಿಸಿ ಏಳು ಗಂಟೆಗೆ ನಿಮ್ಮ ಏನು ಹಳೆ ಪದ್ಧತಿಯಲ್ಲಿ ನೀರು ಕೊಡೋದಕ್ಕೆ ಟ್ಯಾಂಕಿಗೆ ನೀರು ಬರ್ತಾ ಇದೆ ಅಂತ ಅದನ್ನು ಲೋಡ್ ಮಾಡ್ಕೊಂಡು ಇದನ್ನು ಚೆಕ್ ಮಾಡಿಬಿಟ್ಟು ನಾವು ಇವಾಗ ಇಲ್ಲಿಗೆ ಬಂದಿದ್ದೀನಿ ಸರ್. ಈಗ ಸರ್ ಏನು ಹೇಳೋದು, ಅರ್ಧ ಗಂಟೆ ಬರುತ್ತೆ ಹೇಳಿದೆ, ನಾನು ಹೇಳಿದ್ದೀನಿ ಸರ್. ಈಗ ಮೊನ್ನೆ ಟೂ ಡೇಸ್ ಬ್ಯಾಕ್ ಬಂದು ಸಂಜೆ ಬಿಡಿಸ್ತೀನಿ ಅಂತ ಹೇಳಿದೆ ಸರ್. ಆ್ಯಕ್ಚುಲಿ ಸರ್ ಸರ್ ಬೆಳಿಗ್ಗೆ ಫೋನ್ ಮಾಡಿದ್ರು, ನಾನು ಮನೆಗೆ ಹೋಗಿ ಮಲಗಿದ ಮೂರು ಕಾಲಾಗಿತ್ತು, ಬೆಳಿಗ್ಗೆ ಮಲಗಿಬಿಟ್ಟಿದ್ದೆ, ಫೋನ್ ಎತ್ತಕ್ಕಾಗಿಲ್ಲ ಸರ್. ಏಳು ಕಾಲ ಏಳುವರೆ ಫೋನ್ ಬಂದಿತ್ತು, ಪುನಃ ನಾನು ಮಾಡಿದೆ, ಹಾಂ ಮತ್ತೆ ಪುನಃ ಮಾತಾಡಿ ಮಾಡಿದೆ ಸರ್.
ಇಲ್ಲ, ಎತ್ತಿದ್ದೀರಿ ನೀವು, ಎತ್ತಿದ್ದೀರಿ. ಎಂಟು ಗಂಟೆಗೆ ಬರ್ತದೆ ಅಂದ್ರಿ, ಎಂಟು ಗಂಟೆಗೆ ಅಂದ್ರಿ, ಆಮೇಲೆ ಹತ್ತು ಗಂಟೆ ಅಂದ್ರಿ.
ಸ್ವಲ್ಪ ನಿಧಿಗಣಲ್ಲಿ ಮಾತಾಡಿರ್ಬೋದು, ಪುನಃ ಎತ್ತಿದೆ ಸರ್. ಮತ್ತೆ ಎಂಟೂವರೆಗೆ ನಾವು ಮತ್ತೆ ವರ್ಕ್ ಎಲ್ಲ ಶುರು ಮಾಡಿಸಿ ಈಗಾಗಿ ಈಗ ಟ್ಯಾಂಕಿಗೆ ನೀರು ಬೀಳ್ತಾ ಇದೆ.
ಈಗ ಮುಂದಿಂದ ಏನ್ ಸರ್?
ಈಗ ಹತ್ತು ಗಂಟೆಯಿಂದ ನಿಮಗೆ ಒಂದೂವರೆ ಗಂಟೆ ಈಗ ನೀರು ನಾನು ಇವತ್ತು ನೈಟೇನೆ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಮತ್ತೆ ಪುನಃ ಬೆಳಿಗ್ಗೆ ಏಳುವರೆಗೆ ನಿಮಗೆ ರಿಕ್ವೈರ್ಮೆಂಟ್ ಇದ್ರೆ ಪ್ರೊವೈಡ್ ಮಾಡ್ತೀನಿ. ಕೆಲವರು ಮಧ್ಯಾಹ್ನ ಬಿಡಿ ಸರ್ ಅಂತ ಹೇಳಿದ್ರು.
ರಿಕ್ವೈರ್ಮೆಂಟ್ ಇದೆ.
ಅಲ್ಲಲ್ಲ ಸರ್, ಅಲ್ಲ ಅಲ್ಲ ಬೆಳಿಗ್ಗೆ ಬಿಡ್ತೀವಿ ಟೈಮಿಂಗ್ ಇಲ್ಲಿ ಅವಾಗಲೇ ನಾನು ಬಂದಿರೋದ್ರಿಂದ ಹೇಳಿದ್ರು ಮಧ್ಯಾಹ್ನ ಕೊಡಿ, ಕೆಲವರು ಬೆಳಿಗ್ಗೆ ಕೊಡಿ ಅಂತ ಹೇಳಿದ್ರು ಸರ್.
ಯಾವ್ದೋ ಒಂದ್ ಟೈಮ್ ಇರ್ಲಿ ನಮ್ಗೆ, ಯಾವ್ದಾದ್ರೂ ಸರಿ.
ಬೆಳಿಗ್ಗೆನೂ ಬಿಡಿಸ್ತೀವಿ, ಮತ್ತೆ ನಾಳೆ ಸಂಜೆನೂ.